ಅನುಲೇಪಕ ಅಂಗಾಂಶ. ಯಾವ ಅಂಗಾಂಶ? ಯಾವುದು? ಯಾವ ಅಂಗಾಂಶ? ಅನುಲೇಪಕ ಅಂಗಾಂಶ. ಸೊ ನೆಕ್ಸ್ಟ್ ಪಾರ್ಟ್, ಏನು ಅನುಲೇಪಕ ಅಂಗಾಂಶ ಅಂದ್ರೆ ಮತ್ತೆ ಅದ ಕೇಳಿ ಮಾಸ್ತರ್ ನೀ ಹೊಳಮಳ. ಅನುಲೇಪಕ ಅಂದೇವು ಮೊದಲಿಗೆ ಲೇಪನ ಮಾಡುವಂಥ ಅಂಗಾಂಶ, ಮತ್ತೆ ಅನುಲೇಪಕ ಅಂದ್ರೆ ಏನು? ಲೇಪನ ಮಾಡುವಂಥದ್ದ? ಹ್ಞೂ ಅಂತೀರಿ, ಹ್ಞೂ ಅಂತೀರಿ. ಏನು ಮಾಡೋದು? ಯಾರಿಗೆ ಮಾಡ್ತಿರ್ಬೋದು? ಯಾರಿಗ್ರಿ? ಜೀವಕೋಶಗಳಿಗೆ, ಅಂಗಾಂಶಗಳಿಗೆ, ಸ್ನಾಯುಗಳಿಗೆ? ಆ ಹೊಳೆಯಾಗ ಹುಣಸೆ ಅಂತ ತೊಳ್ದಂಗ ಅಂತಾರೆ, ಕೇಳಿರೇನ? ಕೇಳಿರಿಲ್ಲಿದ? ನೋಡ್ರಿ, ಅರ್ಧ ಮಂದಿ ಜೀವಕೋಶಗಳಿಗೆ ಅಂದ್ರು, ಜೀವಕೋಶಗಳ ಗುಂಪಿಗೆ ಅಂಗಾಂಶ ಅಂತ ಕರೀತಾರೆ. ಅಂಗಾಂಶಗಳಿಗೆ ಅಂದ್ರು ಇದೇ ಅಂಗಾಂಶ ಐತಿ. ಇನ್ನೂ ಕೆಲವೊಂದು ಮಂದಿ ಸ್ನಾಯುಗಳು ಅಂದ್ರು, ಸ್ನಾಯು ಒಂದು ಬ್ಯಾರೇದೈತಿ, ಇದಲ್ಲ, ಇದೊಂದು ಬೇರೆದು. ನೋಡ್ರಿ, ಎಲ್ಲ ಸೇರ್ಕೊಂಡು ಒಂದು ಜೀವಿ ರಚನೆ ಆಗೈತ್ಯಾ. ಈ ಜೀವಿಯ ದೇಹದ ಹೊರಪದರವನ್ನು ಸೃಷ್ಟಿ ಮಾಡೋದು ಒಂದಾದ್ರ, ಎರಡನೇದು ದೇಹದೊಳಗೆ ಅಂಗಗಳು ಕಂಡುಬರತ್ತಾವ, ಬೇರೆ ಬೇರೆ ಅಂಗಗಳು, ಬೇರೆ ಬೇರೆ ಕೆಲಸ ಮಾಡುವಂಥ ಅಂಗಗಳು ಅದಾವೋ ಇಲ್ಲೋ? ಬೇರೆ ಬೇರೆ ಅಂಗಗಳು ಬೇರೆ ಬೇರೆ ಕೆಲಸ ಮಾಡುವು, ಏನು ಬೇಕಾದ ಕೆಲಸ ಮಾಡ್ಲೇವು, ಸೆಕೆಂಡ್ರಿ ಕೆಲಸ ಏನು ಮಾಡತ್ತಾವ ಅಂತೇಳಿ. ಬಟ್ ಬೇರೆ ಬೇರೆ ಕೆಲಸವನ್ನು ಮಾಡುವಂಥ ಅಂಗಗಳದಾವ. ಆ ಅಂಗಗಳು ಇನ್ನಕ್ಕೆ ಒಂದು ಅಂಗದ ಕೆಲಸ ಇನ್ನೊಂದ್ರ ಜೊತೆ ಮಿಕ್ಸ್ ಆಗಬಾರ್ದಂದ್ರೆ ಇದಕ್ಕೊಂದು ತನ್ನದೇ ಆಗಿರೋ ಸ್ವಂತ ಹೊರಪದರ ಇರಬೇಕು. ಆ ಹೊರಪದರವನ್ನು ಸೃಷ್ಟಿ ಮಾಡೋರು ಯಾರಪ್ಪ ಅಂತ ಕೇಳಿದ್ರೆ ಅನುಲೇಪಕ ಅಂಗಾಂಶ. ಯಾವ ಅಂಗಾಂಶ? ಈಗ ಹೇಳ್ರಿ, ಯಾರಿಗೆ ಹೊರ ಕವಚವನ್ನು ಕೊಡತ್ತಾರ? ಅಂಗಗಳಿಗೆ. ಮತ್ತ ಎಲ್ಲಕ್ಕೂ ಅಂದ್ರೆ ದೇಹದ ಪೂರ್ತಿ, ಹೌದಾ? ಒಳಗೆ ಅಂಗಗಳಿಗೆ ಅಟ್ಟೆ ಹೊರಪದರ ಕೊಟ್ಟ ಮೇಲಿನ ಬಿಟ್ಟು ನಡೀತದೇನ್ರಿ? ನಡೆಯಂಗಿಲ್ಲ. ಸೊ ಮೇಲೇನು ಒಳಗ್ನು ಎರಡು ಕಡೆ ರಚನೆ ಹೊರಪದರವನ್ನು ಸೃಷ್ಟಿ ಮಾಡೋರು ಯಾರು ಅಂತ ಕೇಳಿದ್ರೆ ಅದು ಅನುಲೇಪಕ ಅಂಗಾಂಶ. ಯಾವ ಅಂಗಾಂಶ? ಯಾವ ಅಂಗಾಂಶ ತಿಳಿತೈತಾ? ಹಂಗಂದ್ರೆ ಎರಡು ರೀತಿಯಾಗಿ ವಿಂಗಡಣೆ ಮಾಡ್ತಾರೆ ಅನುಲೇಪಕ ಅಂಗಾಂಶವನ್ನು. ಎಷ್ಟು ರೀತಿಯಾಗಿ? ಎಷ್ಟು ರೀತಿಯಾಗಿ? ಎಷ್ಟು ರೀತಿಯಾಗಿ? ಒಂದನೇದು ಸರಳ ಅನುಲೇಪಕ ಅಂಗಾಂಶ, ಸಿಂಪಲ್ ಎಪಿಥೀಲಿಯಲ್ ಟಿಶ್ಯೂ ಅಂತೇಳಿ. ಎರಡನೇದು ಸಂಕೀರ್ಣ ಅನುಲೇಪಕ. ಎರಡನೇದು ಯಾವುದು? ಸಂಕೀರ್ಣ ಅನುಲೇಪಕ, ಕಾಂಪ್ಲೆಕ್ಸ್ ಎಪಿಥೀಲಿಯಲ್ ಟಿಶ್ಯೂ. ಗುರು ಗುರು ಬರ್ಕೋಬೇಡಪ್ಪ, ಕೇಳು, ಅದಾದ್ಮೇಲೆ ಬರೆಯಂತಿ, ಏನು ಹೋಗ್ತೈತಿ ಗತಿ. ಸರಳ ಅನುಲೇಪಕ ಮತ್ತು ಸಂಕೀರ್ಣ ಅನುಲೇಪಕ. ಯಾರೂ ಬರಿಲ್ಲ ಅಂತ ತಲೆ ಕೆಡಿಸೋಬೇಡ, ನನ್ನ ಬಲ್ಲಿ PDF ಐತೆ, ಇಲ್ಲಾಂದ್ರೆ ಹಳಿ ಮಂದಿದ್ ನೋಟ್ಸ್ ಐತಿ, ಬೇಕಾದಂಗೆ ತೊಗೊಂಡು ಹೋಗತ್ರಿ. ಆದ್ರೆ ಆಮೇಲೆ ಹೇಳಾಕರೆ ಕರೆಕ್ಟಾಗಿ ಕೇಳ್ರಿ. ಸರಳ ಅನುಲೇಪಕ ಸಂಕೀರ್ಣ ಅನುಲೇಪಕ ಬಗ್ಗೆ ಹೇಳತ್ತೀನಿ. ಒಂದು ಕೊಬ್ಬಿನ ಲೇಪನ ಇರ್ತೈತಿ ಕೆಳಗ, ಅಥವಾ ಕೊಬ್ಬಿನ ಪದರ. ಸರಳಾಗಿ ತಿಳ್ಕೊಬೇಕಂದ್ರೆ ಈ ಪದರಕ್ಕೆ ಬೇಸ್ಮೆಂಟ್ ಮೆಂಬ್ರೇನ್ ಅಂತ ಕರೀತಾರೆ. ಯಾವ ಮೆಂಬ್ರೇನ? Basement membrane. ಎಲ್ಲದಕ್ಕೂ ಬೇಸ್ಮೆಂಟ್ ಮೆಂಬ್ರೇನ್ ಐತೆ ನೋಡ್ರಿ ಇಲ್ಲಿ, ಐತೋ ಇಲ್ಲೋ? ಐತಾ? ಸೊ ಬೇಸ್ಮೆಂಟ್ ಮೆಂಬ್ರೇನ್ ಮೇಲೆ ಜೀವಕೋಶಗಳು ಒಂದೇ ಹಂತದಲ್ಲಿದ್ರ, ಎಷ್ಟು ಹಂತದಲ್ಲಿದ್ರ? ಒಂದೇ ಹಂತದಲ್ಲಿದ್ರ ಇದಕ್ಕೆ ಸರಳ ಅನುಲೇಪಕಗಳು ಅಂತ ಕರೀತಾರೆ. ಒಂದಕ್ಕಿಂತ ಹೆಚ್ಚಿನ ಹಂತದೊಳಗಿದ್ದಂದ್ರ ತಿಳಿಲಾತೈತಿಲ್ಲ? ಒಂದೇ ಪದರದೊಳಗೆ ಮಾಡಲ್ಪಟ್ಟಿದ್ದು ಅಂದ್ರೆ ಸರಳ ಅನುಲೇಪಕಗಳು. ಒಂದಕ್ಕಿಂತ ಹೆಚ್ಚಿನ ಪದರದೊಳಗದಾವ ಕಾಣತ್ತ ಇಲ್ಲಿ? 1, 2, 3 ಹಂತದೊಳಗದಾವ ಇಲ್ಲಿ ಕಾಣತಾವ, ಕಣ್ಣಂಗಾಲತ್ತಾವ. ಇವಕ್ಕೆ ಏನಂತ ಕರೀತಾರ? ಯಾವ ಅನುಲೇಪಕ? ಯಾವ ಅನುಲೇಪಕ? ಸಂಕೀರ್ಣ ಅನುಲೇಪಕ. ಹ್ಞೂ ಅಂತೀರಾ? ಎಸ್. ಸರಳ ಅನುಲೇಪಕದೊಳಗ ಮತ್ತು ವಿಧಗಳು ಬರ್ತಾವ. ಒಂದನೇದು ಚಪ್ಪಟೆ ಅನುಲೇಪಕ, ಒಂದನೇದು ಚಪ್ಪಟೆ ಆಕಾರದ ಅನುಲೇಪಕ, ಎರಡನೇದು ಘನಾಕೃತಿ ಅನುಲೇಪಕ. ಘನಾಕೃತಿ ಅನುಲೇಪಕ. ಚಪ್ಪಟೆ ಅನುಲೇಪಕಕ್ಕೆ ಇಂಗ್ಲೀಷ್ದವರು ಸ್ಕ್ವಾಮಸ್ ಎಪಿಥೀಲಿಯಲ್ ಟಿಶ್ಯೂ, ಏನಂತಾರೆ ಕ್ಯೂಬಾಯ್ಡಲ್ ಎಪಿಥೀಲಿಯಲ್ ಟಿಶ್ಯೂ. ಮೂರನೇದು ಯಾವ್ದಪ್ಪ ಅಂತ ಕೇಳಿದ್ರೆ ಸ್ತಂಭಾಕಾರದ ಅನುಲೇಪಕ ಅಂಗಾಂಶ. ಸ್ತಂಭಾಕಾರದ ಅಂದ್ರೆ ಕಾಲುಮ್ನಾರ್ ಎಪಿಥೀಲಿಯಲ್ ಟಿಶ್ಯೂ. ಅದಾದ್ಮೇಲೆ ಇನ್ನೊಂದು ಯಾವ್ದೈತಿ? Ciliated epithelial tissue. ಬರ್ತೀನಿ ಮುಂದೆ ಒಂದೇ ಸೆಕೆಂಡ್. ಸೀಲಿಯೇಟೆಡ್. ಐದನೇದು ಗ್ರಂಥಿ ಅನುಲೇಪಕ. ಏಸದು ಯಾರೊಳಗಿದು? ಹೌದಾ? ಈಗ ನನ್ನ ಮಾತು ಕೇಳಿ. ಚಪ್ಪಟೆ ಆಕಾರದ ಅನುಲೇಪಕಗಳು ಅಂದ್ರೆ, ಚಪ್ಪಟೆ ಆಕಾರದ ಅನುಲೇಪಕ ಅಂದ್ರೆ ಹೆಸರೇ ಸೂಚಿಸುವಂಗ ಜೀವಕೋಶಗಳು ಹೆಂಗಿರ್ಬೇಕು? ಬೇಸ್ಮೆಂಟ್ ಮೆಮ್ಬ್ರೇನ್ ಮೇಲೆ ಚಪ್ಪಟಿರ್ಬೇಕ. ಅಲ್ಲಿ ಚಪ್ಪಟೆ ಕಾಣತೈತಿ ಒಂದೇದ್ದು. ಸೊ ಚಪ್ಪಟೆ ಆಕಾರದ ಅನುಲೇಪಕಗಳದಾವ. ಈಗ ಈ ಚಪ್ಪಟೆ ಆಕಾರದ ಅನುಲೇಪಕಗಳು ಏನ್ ಮಾಡ್ತಾವಪ್ಪ ಅಂತ ಕೇಳಿದ್ರೆ ವಸ್ತುಗಳ ವಿನಿಮಯವನ್ನ ಮಾಡ್ತಾವ. ಯಾರ ವಿನಿಮಯವನ್ನ? ವಸ್ತುಗಳ ವಿನಿಮಯ. ಎಲ್ಲೆಲ್ಲಿ ಕಂಡು ಬರ್ತಾವಪ್ಪ ಅಂದ್ರೆ ಕ್ಯೂ ರಕ್ತನಾಳದೊಳಗ, ರಕ್ತನಾಳಗಳಲ್ಲಿ, ಹೌದಾ? ಅಲ್ವಿಯೋಲೈ, ಗಾಳಿ ಗೂಡು ಅಂತ ಬರ್ತೈತಿ ನೆಕ್ಸ್ಟ್. ಆ ಅಲ್ವಿಯೋಲೈಗಳಲ್ಲಿ ಯಾರು ಕಂಡು ಬರ್ತಾರಪ್ಪ ಅಂತ ಕೇಳಿದ್ರೆ ಈ ಚಪ್ಪಟೆ ಆಕಾರದ ಅನುಲೇಪಕಗಳು ಕಂಡು ಬರ್ತಾವ. ತಿಳಿಲಾತೈತ್ರೆ? ಗಾಳಿ ವಿನಿಮಯ ಮಾಡೋದಂದ್ರೆ ಗೊತ್ತೈತಿ ನಿಮ್ಗೆ. ಮತ್ತೆ ವಿನಿಮಯ ಮಾಡೋದಂದ್ರೆ ಆ ಕಡೆಯಿಂದ ತಗೊಳ್ಳೋದು, ಈ ಕಡೆದು ಕೊಡೋದು. ಈಗ ನೋಡ್ರಿ, ಯಾವ ಗಾಳಿ ತಗೊಂಡೆ, ಯಾವ ಗಾಳಿ ಬಿಟ್ಟೆ, ಇದಕ್ಕೆ ವಿನಿಮಯ ಅಂತಾರ. ಸೊ ಈ ರೀತಿ ವಿನಿಮಯ ಮಾಡುವಂತಹ ಜೀವಕೋಶಗಳ ಗುಂಪು ಅಥವಾ ಅನುಲೇಪಕ ಅಂಗಾಂಶಗಳಿಗೆ ಏನಂತ ಕರೀತಾರ? ಚಪ್ಪಟೆ ಅನುಲೇಪಕಗಳು ಅಂತ ಕರೀತಾರ. ಯಾವ ಅನುಲೇಪಕ? ಚಪ್ಪಟೆ ಅನುಲೇಪಕಗಳು ಅಂತಾರ. ಚೇರ ಯಾಪೆ ತರ ತರ. ಓಕೆ, ಸೊ ಎರಡನೇದು ಯಾವುದು? ಯಾವ ಆಕೃತಿ? ಯಾವ ಆಕೃತಿ? ಘನಾಕೃತಿ ಅನುಲೇಪಕ ಅಂಗಾಂಶ. ಸೊ ಘನ ಅಂದ್ರೆ ಗೊತ್ತಾಕೈತಿ. ಘನ ನೋಡ್ರಿಲ್ಲ ನೀವೆಲ್ಲ, ಹೆಸರ ಸೂಚಿಸುವಂಗೆ ಹೆಂಗೈತಿ ಜೀವಕೋಶಗಳ ಗುಂಪು? ಯಾವ ಆಕಾರದೊಳಗದಾವ? ಘನ ಆಕಾರದೊಳಗದಾವ, ಘನ ರೂಪದೊಳಗದಾವ. ಸೊ ಘನ ರೂಪದೊಳಗದಕ್ಕೆ ಘನಾಕೃತಿ ಅನುಲೇಪಕ ಅಂಗಾಂಶಗಳು ಅಂತ ಕರೀತಾರೆ. ಮೂರನೇದು ಸ್ತಂಭಾಕಾರದ ಅನುಲೇಪಕಗಳು ಅಂತ ಅದಾವ. ಯಾವ ಅನುಲೇಪಕಗಳು? ಅಲ್ಲಿ ನೋಡ್ರಿ, ಕಂಬಿದ್ದಂಗ ಅದಾವ ಜೀವಕೋಶಗಳು. ಹೆಸರೇ ಸೂಚಿಸುವಂಗ ಚಪ್ಪಟೆ, ಘನಾಕೃತಿ, ಸ್ತಂಭಾಕಾರದ ಅನುಲೇಪಕಗಳು ಅಂತ. ಅವ್ರ ರಚನೆ ಹೆಂಗದಾವೋ ಹಂಗೆ ಅದರ ಹೆಸರುಗಳನ್ನು ಕೊಟ್ಟಾರ. ಈ ಘನಾಕೃತಿ ಅನುಲೇಪಕ ಮತ್ತು ಸ್ತಂಭಾಕಾರದ ಅನುಲೇಪಕಗಳು ವಸ್ತುಗಳ ಸಾಗಾಣಿಕೆ ಮಾಡೋದಕ್ಕೆ ಸಹಾಯಕವಾಗಿರ್ತಾವೆ. ವಸ್ತುಗಳ ಸಾಗಾಣಿಕೆ ಹೆಂಗಂದ್ರೆ ಸರ್, ಒಂದೇ ದಿಕ್ಕಿನೊಳಗೆ ಸಾಗಾಣಿಕೆ ಮಾಡಬೇಕು. ಈ ಕಡೆ ಹೋಗೋದು ಈ ಕಡೆನೇ ಹೋಗ್ಬೇಕು, ವಾಪಸ್ ಈ ಕಡೆ ಬರೋದು ಈ ಕಡೆನೇ ಬರಬೇಕು. ಈ ಕಡೆ ಈ ಕಡೆ ಅಟ್ ಎ ಟೈಮಿಗೆ ನಡೆಸೋದಿಲ್ಲ.
ಈಗ ಫಾರ್ ಎಕ್ಸಾಂಪಲ್ ಗಾಳಿ ತಗೊಳತ್ತೀನಿ ಅಂದ್ರೆ ಮೂಗಿನ ಮೂಲಕ ಇದು ಹಿಂಗೆ ಹೋಗ್ತೈತಿ. ಹ್ಞೂ ಅಂತೀರಿ, ಹ್ಞೂ ಅಂತೀರಿ. ಏನ ತೋಳುವಾಗ ಒಂದು ಕಡೆ ಹಿಂಗೆ ತೋತೀರಿ, ಒಂದು ಕಡೆ ಬಿಡ್ತೀರಿ? ಇಲ್ಲ, ಎರಡು ಎಟ್ ಎ ಟೈಮ್ ಒಂದೇ ಕೆಲಸ ಮಾಡತ್ತಾವ, ಮತ್ತು ಎರಡೂ ಒಂದೇ ಕೆಲಸ ಮಾಡ್ತಿರ್ತಾವೆ. ಅದಷ್ಟೇ ಅಲ್ಲದೆ ಈಗ ನೋಡ್ರಿ, ಅನ್ನನಾಳ ಬಾಯಿಯೊಳಗೆ ಗಂಟಲೊಳಗೆ ಹಿಂಗೆ ಆಹಾರ ಹಾಕಿದ್ರೆ ಅಂದ್ರೆ ಅನ್ನನಾಳಕ್ಕೆ ಬಿದ್ದಂಥ ಆಹಾರ ಮುಂದಕ್ಕೆ ಹಿಂಗೆ ಸಾಗಾಣಿಕೆ ಆಕೈತಿ. ಹೌದಂತೀರಾ? ಮುಂದಕ್ಕೆ ಸಾಗಾಣಿಕೆ ಆಕೈತಿ. ಸೊ ಒನ್ ವೇ ಒಳಗೆ, ಒಂದೇ ದಿಕ್ಕಿನೊಳಗೆ ವಸ್ತುಗಳ ಸಾಗಾಣಿಕೆ ಮಾಡೋದಕ್ಕೆ ಸಹಾಯ ಯಾರು ಮಾಡತ್ತಾರಪ್ಪ ಅಂತ ಕೇಳಿದ್ರೆ ಈ ಘನಾಕೃತಿ ಮತ್ತು ಸ್ತಂಭಾಕಾರದ ಅನುಲೇಪಕ ಅಂಗಾಂಶಗಳು ಮಾಡತ್ತಾವ. ಒಂದೊಂದ್ಸಲ ಘನಾಕೃತಿಯ ಅನುಲೇಪಕಗಳು ಏನು ಮಾಡ್ತಾವ, ಬರೀ ಸಾಗಾಣಿಕೆ ಮಾಡಿದ್ರೆ ತಮ್ಮ ಮೂಲಕ ಸಹ ಹಾದು ಹೋಗಕ್ಕೆ ಅವಕಾಶ ಮಾಡಿಕೊಟ್ರೆ, ಸ್ತಂಭಾಕಾರದ ಅನುಲೇಪಕಗಳು ಏನು ಮಾಡ್ತಾವ ಗೊತ್ತಾ? ಪ್ರೆಷರ್ ಹಾಕ್ತಾವ ಮುಂದಕ್ಕೆ ಹೋಲಾಕ ಪ್ರೆಷರ್ ಹಾಕೋದು. ಫಾರ್ ಎಕ್ಸಾಂಪಲ್ ಇಲ್ಲಿ ನೋಡ್ರಿ, ಗಂಟ್ಲೊಳಗೆ ಏನಾದರೂ ನುಂಗ್ಬೇಕಂದ್ರೆ ಇಲ್ಲಿ ಏನೋ ಫೀಲ್ ಆಕೈತಿ ನಿಮ್ಗೆ. ಸೊ ಈ ಒಂದು ಅನ್ನನಾಳ ಅಂತ ಹೇಳಿದ್ರೆ ಅಂದ್ರೆ ಮೇಲಿನ ಪ್ರೆಷರ್ ಹಾಕಿದ್ರೆ ಆಹಾರ ಕೆಳಗೆ ಇಳಿತೈತಿ, ಮತ್ತೆ ಹಿಂಗೆ ಪ್ರೆಷರ್ ಹಾಕಿದ್ರೆ ಮತ್ತೆ ಹಿಂಗೆ ಕೆಳಗೆ ಇಳಿತೈತಿ. ಈ ರೀತಿ ಪ್ರೆಷರ್ ಹಾಕೋರು ಯಾರಪ್ಪ ಅಂತ ಕೇಳಿದ್ರೆ ಈ ಸ್ತಂಭಾಕಾರದ ಅನುಲೇಪಕಗಳು. ಯಾವ ಅನುಲೇಪಕಗಳು? ಸ್ತಂಭಾಕಾರದ ಅನುಲೇಪಕಗಳು. ಈಸಿಯಾಗಿ ತಿಳ್ಕೊಬೇಕಂದ್ರೆ ಇದು ವಿನಿಮಯ ಮಾಡತೈತಿ. ಇದೇನು ಮಾಡತ್ತಾವ? ಎರಡು ಏನ್ ಮಾಡತ್ತವ? ಏನ್ ಮಾಡತ್ತವ? ಸಾಗಾಣಿಕೆ ಮಾಡತ್ತಾವ. ಹ್ಞೂ ಅಂತೀರಾ? ನೆಕ್ಸ್ಟ್ ಬರ್ತೀನಿ, ಸೀಲಿಯೇಟೆಡ್ ಅನುಲೇಪಕಗಳು. ಯಾವ ಅನುಲೇಪಕಗಳು? ಯಾವ ಅನುಲೇಪಕಗಳು? ಸೀಲಿಯೇಟೆಡ್. ಸೀಲಿಯಾ ಅಂದ್ರೆ ಏನು? ಮೇಲೆ ಕೂದಲಿನ ರೀತಿ ರಚನೆ ಕಂಡು ಬರ್ತಾವೆ. ಇಲ್ಲಿ ನೋಡ್ರಿ, ಈ ಸ್ತಂಭಾಕಾರದ ಅನುಲೇಪಕಗಳ ಮೇಲೆ ಮತ್ತ ಈ ಘನಾಕೃತಿ ಅನುಲೇಪಕಗಳ ಮೇಲೆ ಇವೆರಡು ಕಂಡು ಬರತ್ತಾವ. ಸೊ ಇಂಥ ಜೀವಕೋಶಗಳ ಮೇಲೆ ಕೂದಲಿನ ರೀತಿ ರಚನೆಗಳು ಕಂಡು ಬಂದು ಅಥವಾ ಸಣ್ಣ ಸಣ್ಣ ಕೂದಲಿನ ಬೆರಳಿನ ಆಕಾರದ ರಚನೆಗಳು ಕಂಡು ಬಂದು ಇವು ಏನ್ ಮಾಡ್ತಾವ ಅಂದ್ರೆ ಹೀರಿಕೊಳ್ಳುವಿಕೆಯನ್ನ ಮಾಡ್ತಾವ, ಅಬ್ಸಾರ್ಪ್ಷನ್ ಕೆಲಸ ಮಾಡ್ತಾವ, ಹೀರಿಕೊಳ್ಳುವಿಕೆಯನ್ನ. ಹೌದಾ? ಅಂತಹ ಒಂದು ಅನುಲೇಪಕ ಅಂಗಾಂಶಗಳಿಗೆ ಏನಂತ ಕರೀತಾರೆ ಅಂದ್ರೆ ಸೀಲಿಯೇಟೆಡ್ ಅನುಲೇಪಕ ಅಂಗಾಂಶ ಅಂತ ಕರೀತಾರೆ. ಫಾರ್ ಎಕ್ಸಾಂಪಲ್, ಅಲ್ಲಿ ಘನಾಕೃತಿ ಅಂಗಾಂಶದ ಮೇಲೆ ಏನ್ ಮಾಡೀನಿ, ಸ್ವಲ್ಪ ಸೀಲಿಯ ತೆಗೆದೀನಿ. ಅದಕ್ಕೆ ಏನು ಹೆಸರು ಕೊಡ್ತೀನಿ ಗೊತ್ತಾನ? ಸೀಲಿಯೇಟೆಡ್ ಘನಾಕೃತಿ ಅನುಲೇಪಕ ಅಂಗಾಂಶ. ನಡಿತೈತಾ? ನಡಿತೈತಾ? ನಡೆಯಂಗಿಲ್ಲ. ಅಥವಾ ಘನಾಕೃತಿ ಸೀಲಿಯೇಟೆಡ್ ಅನುಲೇಪಕ ಅಂತ ಕೊಟ್ಟರೆ ನಡಿತೈತಿ. ನಡೀತದಾ? ಸೊ ಘನಾಕೃತಿ ಸೀಲಿಯೇಟೆಡ್ ಅನುಲೇಪಕಗಳು ಎಲ್ಲಿದಾವ ಅಂದ್ರೆ ಈ ಮೂಗಿನ ಒಳಪದರ ರಚನೆ ಮಾಡ್ಯಾವ. ಕಿವಿಯೊಳಗೆ ಒಂದು ಪದರ ಐತಲ್ಲ, ಈ ಕಿವಿಯ ಪದರವನ್ನು ರಚನೆ ಮಾಡ್ಯಾವ. ಸೊ ಇಲ್ಲಿ ಮತ್ತೆ ಇಲ್ಲಿ ಏನದಾವ ಅಂದ್ರೆ ಎರಡೂ ಕಡೆ ರೋಮಗಳದಾವ. ಇಲ್ಲಿನೂ ಕೂದಲದಾವ ಸಣ್ಣ ಸಣ್ಣ, ಇಲ್ಲಿನೂ ಅದಾವ. ಈ ಅನುಲೇಪಕಗಳ ಕೆಲಸ ಏನಂದನ? ಹೀರ್ಕೊಳ್ಳೋದು. ಇವೆರಡು ಸೀಲಿಯೇಟೆಡ್ ಅನುಲೇಪಕ, ಒಂದು ಘನಾಕೃತಿ ಐತಿ, ಇನ್ನೊಂದು ಸ್ತಂಭಾಕಾರದ ಐತಿ. ಎರಡು ಅನುಲೇಪಕಗಳದಾವ, ಎರಡಕ್ಕೂ ಕೆಲಸ ಹೀರ್ಕೊಳ್ಳೋದು ಅಂತಂದೆ. ಇಲ್ಲಿ ಘನಾಕೃತಿಗಳದಾವ. ಹೊರಗಿನಿಂದ ಏನಾರು ನಾವು ಉಸಿರಾಟ ಮಾಡುವಾಗ ದೇಹಕ್ಕೆ ಹಾನಿಕಾರಕವಾಗಿರುವಂಥ ವಸ್ತುಗಳೇನಾದರೂ ಬಂದು ಅಂದ್ರೆ ಅವಕ್ರನ್ನ ಟ್ರ್ಯಾಪ್ ಮಾಡ್ತಾವ. ಏನು ಮಾಡ್ತಾವ್ರಿ? ಟ್ರ್ಯಾಪ್ ಮಾಡೋದ್ರ ಗೊತ್ತಾಕೈತಲ್ಲ, ಇಲ್ಲಾಂದ್ರೆ ಅವಕ್ರಿಂದ ಫಿಲ್ಟರ್ ಮಾಡ್ತಾವ. ಗಾಳಿಯನ್ನ ಫಿಲ್ಟರ್ ಮಾಡುವಂಥ ಕೆಲಸ ಯಾರು ಮಾಡ್ತಾರ ಅಂದ್ರೆ ಘನಾಕೃತಿ. ಒಂದು ರೀತಿ ಅಬ್ಸಾರ್ಪ್ಷನ್ ಆಯ್ತಾ? ಎರಡನೇದು ಬರ್ತೀನಿ. ಎರಡನೇದು ಯಾವ್ದೈತಿ? ಸ್ತಂಭಾಕಾರದ ಸೀಲಿಯೇಟೆಡ್ ಅನುಲೇಪಕ. ಇದು ಎಲ್ಲಿ ಕಂಡು ಬರ್ತೈತಿ ಅಂದ್ರೆ ಸಣ್ಣ ಕರಳೊಳಗೆ ಕಂಡು ಬರ್ತೈತಿ. ಎಲ್ಲಿ ಕಂಡು ಬರ್ತೈತಿ? ಸಣ್ಣ ಕರಳೊಳಗೆ. ನೋಡ್ರಿ, ಹಿಂಗ ಸಣ್ಣ ಕರಳು ಅಂದ್ರೆ ಇದ್ರೊಳಗೆ ಹಿಂಗಿರ್ತೈತಿ ಇದು.
ಹಿಂಗಿರ್ತೈತಿ. ಸೊ ಪೂರ್ತಿ ಸರಳ ರೂಪಕ್ಕೆ ಪರಿವರ್ತನೆ ಆಗಿರುವಂಥ ಆಹಾರದ ಘಟಕಾಂಶಗಳು ಈ ಸೀಲಿಯಾಗಳಿಂದ ಅಥವಾ ಈ ಸ್ತಂಭಾಕಾರದ ಅನುಲೇಪಕಗಳಿಂದ ಹೀರಲ್ಪಟ್ಟು ಮುಂದೆ ರಕ್ತನಾಳಗಳಿಗೆ ಸಾಗಾಣಿಕೆ ಮಾಡ್ತದೆ. ಎಲ್ಲಿಗೆ ಸಾಗಾಣಿಕೆ ಮಾಡ್ತದೆ? ರಕ್ತನಾಳಗಳಿಗೆ. ತಿಳಿತೈತಿ ನಿಮಗೆಲ್ಲರಿಗೂ. ಸೊ ಸರಳ ಆಗಿ ತಿಳ್ಕೊಬೇಕು. ಎರಡಕ್ಕೂ ಕೆಲಸ ಸೀಲಿಯೇಟೆಡ್ ಒಳಗೆ ಮತ್ತೆ ಎರಡು ಪ್ರಕಾರ ಅಂತ ಆದ್ರೂ ಅಂದ್ರೂ ತಿಳ್ಕೊರಿ. ಒಂದೇದು ಘನಾಕೃತಿ ಸೀಲಿಯೇಟೆಡ್, ಎರಡನೇದು ಸ್ತಂಭಾಕಾರದ ಸೀಲಿಯೇಟೆಡ್ ಅನುಲೇಪಕ ಅಂತೇಳಿ. ಇವೆರಡು ಹೀರಿಕೊಳ್ಳುವಿಕೆಯನ್ನು ಮಾಡತ್ತವ. ಏನು ಮಾಡತ್ತವ? ಏನು ಮಾಡತ್ತವ? ಏನು ಮಾಡತ್ತವ? ಹೀರಿಕೊಳ್ಳುವಿಕೆ. ಕರೆಕ್ಟಾ? ಹ್ಞೂ ಅಂತೀರಿ? ಏನು ಹ್ಞೂ ಅಂತೀರಿ? ಹ್ಞೂ ಅಂತೀರಿ. ವಜ್ಜ ಆಯ್ತೇನ ಮತ್ತೆ? ಆಗೈತಾ? ನಾ ಐದನೇದು ಯಾವುದು? ಯಾವ ಅನುಲೇಪಕ? ಯಾವ ಅನುಲೇಪಕ? ಗ್ರಂಥಿ ಅನುಲೇಪಕ. ಗ್ರಂಥಿ ಅನುಲೇಪಕ ಅಂದ್ರೆ ಕೆಲವೊಂದು ಜೀವಕೋಶಗಳದಾವು, ಅವು ತಮ್ಮ ಮೂಲಕ, ಯಾರ ಮೂಲಕ? ತಮ್ಮ ಮೂಲಕ ರಾಸಾಯನಿಕವನ್ನು ಉತ್ಪಾದನೆ ಮಾಡೋ ಸಾಮರ್ಥ್ಯವನ್ನು ಹೊಂದ. ಈಗ ಫಾರ್ ಎಕ್ಸಾಂಪಲ್ ಅವೇ ನಾಲ್ಕು ರೀತಿ ಜೀವಕೋಶಗಳು ತೆಗೀರಿ. ಇಲ್ಲದ ಅಲ್ಲಿ ಕಾಣತ್ತಾವಲ್ಲ ಮೂರು ರೀತಿದು, ಘನ ಚಪ್ಪಟೆ ಆಕಾರದ್ದು, ಸ್ತಂಭಾಕಾರದ್ದು, ಘನಾಕೃತಿ. ಅವು ಮೂರು ಏನು ಮಾಡತ್ತಾವ ಅಂದ್ರೆ ತಮ್ಮ ಮೂಲಕ ರಾಸಾಯನಿಕವನ್ನು ಉತ್ಪಾದನೆ ಮಾಡತ್ತಾವ. ಏನು ಉತ್ಪಾದನೆ ಮಾಡತ್ತಾವ? ಏನು ಉತ್ಪಾದನೆ ಮಾಡತ್ತಾವ? ಇಂಥವಕ್ಕೆ ಏನಂತ ಕರೀತಾರೆ ಅಂದ್ರೆ ಗ್ರಂಥಿ ಅನುಲೇಪಕಗಳು ಅಂತ ಕರೀತಾರೆ. ಏನಂತ ಕರೀತಾರ? ಏನಂತ ಕರೀತಾರ? ಏಸಾದು ಏಸಾದು ರೀ? ಎದ್ರೊಳಗ ಎದ್ರೊಳಗ ಒಂದನೇದು ಯಾವ ಆಕಾರದ್ದು? ಚಪ್ಪಟೆ ಆಕಾರದ. ಏನಿದು? ಅನುಲೇಪಕ ಅಂಗಾಂಶ. ಏನು ಮಾಡ್ತೈತಿ? ಯಾರು ವಿನಿಮಯ? ವಸ್ತುವಿನ ವಿನಿಮಯ. ಎರಡನೇದು ಯಾವ ಕೃತಿ? ಮೂರನೇದು. ಇವು ಮೂರು ಎರಡು ಸೇರ್ಕೊಂಡು ಏನು ಮಾಡತ್ತಾವ? ಸಾಗಾಣಿಕೆ ಏನು ಮಾಡತ್ತಾವ? ನಾಲ್ಕನೇದು. ಐದು ಸೀಲಿಯೇಟೆಡ್ ಅನುಲೇಪಕಗಳು, ಗ್ರಂಥಿ ಅನುಲೇಪಕಗಳು ತಮ್ಮ ಮೂಲಕ ರಾಸಾಯನಿಕವನ್ನು ಉತ್ಪಾದನೆ ಮಾಡ್ತಾವ. ಇದು ತಿಳಿತೈತಾ? ಇವೆಲ್ಲ ಸರಳ ಅನುಲೇಪಕಗಳು. ಬೇಸ್ಮೆಂಟ್ ಮೆಂಬ್ರೇನ್ ಮೇಲೆ ಜೀವಕೋಶಗಳು ಒಂದೇ ಪದರದೊಳಗೆ ಮಾಡಲ್ಪಟ್ಟವು. ಎಷ್ಟು ಪದರದೊಳಗ? ಎಷ್ಟು ಪದರದೊಳಗೆ? ಒಂದೇ ಪದರದೊಳಗೆ. ಇದು ಗೊತ್ತಾಗುತ್ತಾ? ತಿಳಿತಾ? ತಿಳಿದಂಗ ಆತೈತಾ? ತಿಳಿತೈತಿ. ಜಸ್ಟ್ ಒಂದು ಯೋಚನೆ ಮಾಡ್ರಿ, ಹೊರಗಿನ ಪದರ ರಚನೆ ಮಾಡೈತೆ ಅಂದ್ರೆ, ಹೊರಗಿನ ಪದರ ಸೃಷ್ಟಿ ಮಾಡೈತೆ ಅಂದ್ರೆ ರಕ್ಷಣೆ ಕೊಡ್ಬೋದಂತೀರಿ? ಹ್ಞೂ ಅಂತೀರಿ? ಹ್ಞೂ ಅಂತೀರಿ. ಇಡೀ ಅನುಲೇಪಕ ಅಂಗಾಂಶದ ಕೆಲಸನೇ ರಕ್ಷಣೆ ನೀಡೋದು ಮೊದಲನೇದು. ಇದು ಫಸ್ಟ್ ಕೆಲಸ, ಪ್ರೈಮರಿ ಕೆಲಸ ರಕ್ಷಣೆ ನೀಡೋದು. ಅದಾದ್ಮೇಲೆ ಉಳ್ಕಿದ್ದೆಲ್ಲ ಕೆಲಸ ಮಾಡತ್ತೆ, ಸಾಗಾಣಿಕೆ ಮಾಡೋದು, ಸ್ರವಿಕೆ ಮಾಡೋದು, ಹೀರಿಕೊಳ್ಳುವಿಕೆನೋ, ಈ ವಿನಿಮಯ ಮಾಡೋದು, ಅದನ್ನೆಲ್ಲ ಆಮೇಲೆ ಮಾಡತೈತಿ. ಬಟ್ ಫಸ್ಟಿಗೆ ಇದನ್ನು ಮಾಡತ್ತೆ. ಹ್ಞೂ ಅಂತೀರಿ? ಬರ್ತೀರಿ ಎಲ್ಲರೂ, ನೀವೇನು ತಲೆ ಕೆಡಿಸಬೇಡ್ರಿ. ಇಲ್ಲಿ ಮುಂದಕ್ಕೆ ಬರ್ತೀನಿ. ಎರಡನೇದು ಸಂಕೀರ್ಣ ಅನುಲೇಪಕ. ಯಾವ ಅನುಲೇಪಕ?
ಯಾವ ಅನುಲೇಪಕ? ಸಂಕೀರ್ಣ ಅನುಲೇಪಕದೊಳಗೆ ಎರಡು ಪ್ರಕಾರಗಳು. ಒಂದನೇದು ಸ್ತರೀಕೃತ ಅನುಲೇಪಕ ಅಂಗಾಂಶ, ಸ್ತರೀಕೃತ ಅನುಲೇಪಕ ಅಂಗಾಂಶ. ಎರಡನೇದು ಪರಿವರ್ತನೆಗೊಳ್ಳುವ ಅನುಲೇಪಕ ಅಂಗಾಂಶ, ಪರಿವರ್ತನೆಗೊಳ್ಳುವ ಅನುಲೇಪಕ ಅಂಗಾಂಶ. ಸೊ ಎರಡು ರೀತಿ ಅದಾವ. ಸ್ತರೀಕೃತ ಅನುಲೇಪಕ ಅಂದ್ರೆ ನೋಡ್ರಿ, ಜೀವಕೋಶಗಳು ಬೇಸ್ಮೆಂಟ್ ಮೆಂಬ್ರೇನ್ ಮೇಲೆ ಒಂದಕ್ಕಿಂತ ಹೆಚ್ಚಿನ ಸ್ತರಗಳಲ್ಲಿ ಅದಾವ. ಸ್ತರ ಅಂದ್ರೆ ಗೊತ್ತಾತಾವಲ್ಲ, ಸ್ತರ ಅಂದ್ರೆ ಏನು? ಸ್ತರ ಭೂಮಿಯ ಸ್ತರಗಳು, ಪದರಗಳು ಅಂದಂಗ. ಏನಂದಂಗ್ರಿ? ಅದಕ್ಕೆ ಸ್ತರೀಕೃತ ಅನುಲೇಪಕ ಅಂತ ಬರ್ದೀನಿ. ಪದರದೊಳಗದಾವ. ಇವು ಏನ್ ಮಾಡತ್ತಾವ ಅಂದ್ರೆ ಮುಖ್ಯವಾಗಿ ರಕ್ಷಣೆಯನ್ನ ಮಾಡ್ತಾವ. ಬೆಸ್ಟ್ ಎಕ್ಸಾಂಪಲ್ ತಗೋರಿ ಇದ್ರದ್ದು ಯಾವ್ದಪ್ಪ ಅಂತ ಕೇಳಿದ್ರೆ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಚರ್ಮ ಎಕ್ಸಾಂಪಲ್ ಇದು. ಯಾವ್ದಕ್ಕ? ಸ್ತರೀಕೃತ ಅನುಲೇಪಕ ಅಂಗಾಂಶಕ್ಕೆ. ಯಾವ್ದಕ್ಕ? ಯಾವ್ದಕ್ಕ? ಈಗ ಯಾವ್ದೈತಿ? ಮೊದಲಿಗೆ ಇಲ್ಲಿರುವಂಥ ಜೀವಕೋಶಗಳು ಬೇಸ್ಮೆಂಟ್ ಮೆಂಬ್ರೇನ್ ಮೇಲೆ ಹೆಂಗಿರ್ತಾವಂದ್ರ ಹಿಂಗೆ ಘನಾಕೃತಿ ರೂಪದೊಳಗೆ ಇರ್ತಾವ. ಹೆಂಗಿರ್ತಾವ? ಘನಾಕೃತಿ ಅನುಲೇಪಕದ ರೀತಿಯೊಳಗೆ ಇರ್ತಾವ. ಹೌದಂತೀರ? ಹಿಂಗಿರ್ತಾವ. ಹಿಂಗಿದ್ದಿದ್ದು ಹಿಂಗಾಗೋ ಸಾಮರ್ಥ್ಯವನ್ನು ಹೊಂದಿರ್ತಾವ. ನನಗೊಂದು ಮಾತು ಹೇಳ್ರಿ, ಇಲ್ಲಿ ಯಾವ ಆಕಾರ ಐತಿ? ಯಾವ ಆಕಾರದಾಗ ಐತಿ? ಘನಾಕೃತಿ ಐತಿ ಇಲ್ಲಿ, ಹೌದಾ? ಈ ಪರಿವರ್ತನೆಗೊಳ್ಳಲ್ಲ ಅಂದ್ರ ಹಿಂಗಿದ್ದಿದ್ದು ಹಿಂಗಾತಾವ, ಹಿಂಗಿದ್ದಿದ್ದು ಹಿಂಗಾತಾವ. ಹಿಂಗಂದ್ರೆ ತಿಳಿಯಂಗಿಲ್ಲ ನಿಮಗೆ. ದೇಹದ ಕೆಲವೊಂದು ಅಂಗಗಳಿಗೆ ಹಿಗ್ಗುವ ಮತ್ತು ಕುಗ್ಗುವ ಸಾಮರ್ಥ್ಯವನ್ನು ಒದಗಿಸ್ಕೊಡ್ತಾವ. ಅಂತ ಸಾಮರ್ಥ್ಯವನ್ನ ಅಂದ್ರ ಈ ಹಿಂಗಿದ್ದಿದ್ದು ಹಿಂಗಾಗತೈತಿ ಅಂದ್ರ ಈ ಜೀವಕೋಶಗಳು ಒಂದು ರೂಪದೊಳಗಿದ್ದು ಅವು ಹಿಂಗಾಗತ್ತಾವ, ಹಿಗ್ಗಾತಾವ. ಹಿಂಗಿದ್ದಿದ್ದು ಹಿಂಗಾಗತ್ತಾವ ಅಂದ್ರೆ ಮತ್ತೆ ಕುಗ್ಗಾತಾವ. ಹೌದಂತೀರಿ ಇಲ್ಲ ಅಂತೀರಿ? ತಿಳಿತೈತಾ? ಸೊ ಈ ಸಾಮರ್ಥ್ಯವನ್ನು ಹೊಂದಿರುವಂಥ ಜೀವಕೋಶಗಳಿಗೆ ಏನಂತ ಕರೀತಾರ? ಪರಿವರ್ತನೆಗೊಳ್ಳುವ ಅನುಲೇಪಕ ಅಂಗಾಂಶಗಳು. ಇವೆಲ್ಲರಿ ಅದಾವೇನ್ ಸರ? ಅದಾವಂತೀರಿ? ಅದಾವಂತೀರ? ಎಲ್ಲಿರ್ಬೋದು? ನಿಮ್ಗೆ ಇಷ್ಟ ಆಲಾರ ಅಡ್ಗೆ ಇತ್ತಂದ್ರ ಇಷ್ಟ ತಿಂತೀರಿ ನೀವು. ಇಷ್ಟ ಸರ ಹೊಟ್ಟೆ ತುಂಬ್ತೀರಿ ಸರ ಇಷ್ಟ. ಮತ್ತ ಇಷ್ಟ ಇತ್ತ ತಿಳ್ಕೊರಿ ಉಣ್ಣೋದು.
ಇನ್ನೊಂದು ಸ್ವಲ್ಪ ಉಗ್ಗಿ ಇಟ್ಟನು ಹೋಗಿರ್ತೈತಿರಾ, ಇಟ್ಟನು ಹೋಗಿರ್ತೈತಿ. ಇಷ್ಟಕ್ಕೆ ಹೊಟ್ಟೆ ತುಂಬಿತ್ತು ಆಗಲೇ, ಈಗ ಇಟ್ಟು ಹೋಗ್ಯದ. ಗೊತ್ತಲ್ಲತೈತಿಲ್ರಿ? ತಿಳ್ಕೊಳಲ್ಲಪ್ಪ, ನಿಮ್ಗೆಲ್ಲ ಡೈರೆಕ್ಟಾಗಿ ಹೇಳ್ಬೇಕು ನಾ. ಹೌದಾ? ಹಾ, ಚಾಲೋ ಆಯ್ತು. ಸೊ ಜಠರದ ಒಳಪದರವನ್ನ ರಚನೆ ಮಾಡೋರು ಯಾರಂದ್ರೆ ಪರಿವರ್ತನೆಗೊಳ್ಳುವ ಅನುಲೇಪಕ ಅಂಗಾಂಶ. ನಿಮ್ಗೆ ಯಾವಾಗ ಅವಶ್ಯಕತೆ ಬೀಳ್ತದೋ ಬಡದು ಕುಂತು ಬಿಡುದು. ಎಷ್ಟದ ನೋಡಿ, ಇಷ್ಟದ. ಇಲ್ಲಿ ನೋಡ್ರಿ, ಇಷ್ಟು ಇಲ್ಲ, ಇಷ್ಟೇ ಐತಿ. ಈ ಕಡೆ ಇಷ್ಟ, ಈ ಕಡೆ ಒಂದು ಅರ್ಧ ಇದ್ರಾಗ ಹಿಂಗೆ ನಾಲ್ಕು ಬಟ್ಟ, ಹಿಂಗೆ ಒಂದು ಚೋಟಿ. ಇದು ಚೋಟಿ ಅಂತಾರಲ್ಲ ನಿಮ್ಮ ಕಡೆ, ಹಿಂಗೊಂದು ಚೋಟಿ ಅದ, ಹಿಂಗೊಂದು ಚೋಟಿ ಐತಿ ತಿಳ್ಕೊಳ್ಳೋನು. ಇಟ್ರಾಗ 3 ಗಂಗಳ ಬಿರಿಯಾನಿ ಕುಂದಿರ್ತದ. ಹೌದಂತೀರಿ ಇಲ್ಲಂತೀರಿ? ಹಿಂಗೆ ಉಂಡು ಹಿಂಗೆ ಡಬ್ ಮಕ್ಕೊಂಡಿರ್ತಾವ ಮಂದಿವ, ಉಸುಲು ಗಟ್ಟತಿರ್ತದ. ಉಸುಲು ಗಟ್ಟದಲ್ಲ ಗೊತ್ತಾಕೈತಲ್ಲ, ಉಸುಲೇ ಆಡಕ್ ಬರಂಗಿಲ್ಲ. ಅಂದ್ರೆ ಏನಾಗಿರ್ತಂದ್ರ, ನನ್ನ ಮಾತು ಕೇಳ್ರಿ, ಇಲ್ಲೊಂದು ಒಫೆ ಎತ್ತಿರ್ತದೆ, ಡಯಾಫ್ರಮ್ ಇಲ್ಲಿ ನಡುವ. ಉದರ ಭಾಗವನ್ನ ಮತ್ತ ಈ ಎದೆ ಭಾಗವನ್ನ ಬೇರ್ಪಡಿಸೋರಿಗೆ ಒಫೆ ಅಂತ ಕರೀತಾರ. ಇದ್ರ ಮೂಲಕ ಯಾವುದೇ ಅಂಗಗಳು ಈ ಕಡೆ ಪಾಸ್ ಆಗಂಗಿಲ್ಲ, ಈ ಕಡೆ ಮೇಲೂ ಪಾಸ್ ಆಗಂಗಿಲ್ಲ. ಇದೇ ಒಂದು ಡೆಡ್ ಎಂಡ್. ಇಲ್ಲೊಂದು ಪರದೆ ಇದ್ದಂಗೆ ಇದು ನಡುವು. ಇಲ್ಲಿ ಶ್ವಾಸಕೋಶಗಳ ಮುಂದೆ ಮೂಳೆಗಳದಾವು, ಅದಕ್ಕೆ ಶ್ವಾಸಕೋಶ ಹಿಂಗೆ ಮುಂದೆ ಉಬ್ಬಪ್ಲೇ ಇಲ್ಲ, ಮುಂದೆ ಉಬ್ಬಂಗಿಲ್ಲ. ಯಾವತ್ತು ನಾವು ಉಸಿರು ತೊಗೊಂಡೇವು ತಿಳ್ಕೊರಿ, ಹೊಟ್ಟಿನ ಮುಂದೆ ಬರ್ತೈತಿ ಮತ್ತು ಹೊಟ್ಟಿನ ಒಳಗೆ ಹೋಗ್ತೈತಿ. ಶ್ವಾಸಕೋಶಗಳು ಯಾವತ್ತೂ ಮುಂದೆ ಬರಂಗಿಲ್ಲ. ಯಾಕೆ ಬರಂಗಿಲ್ಲ ಅಂದ್ರೆ ತಗೊಂಡಿರುವಂಥ ಗಾಳಿಯಿಂದ ಶ್ವಾಸಕೋಶಗಳು ಉಬ್ದು ಅಂದ್ರೆ ಒಫೆ ತಳಗಿಳಿತೈತಿ, ಹೊಟ್ಟೆ ಮುಂದಕ್ಕೆ ಬರ್ತೈತಿ. ಮತ್ತು ಹೊಟ್ಟೆ ಒಳಗೆ ಹೋಯ್ತಂದ್ರೆ ಒಫೆ ಮ್ಯಾಲೆ ಇರ್ತೈತಿ, ಶ್ವಾಸಕೋಶಗಳು ನಾರ್ಮಲ್ ಅದಾವ ಅಂತ ಅರ್ಥ. ಮುಂದಕ್ಕೆ ಯಾಕೆ ಬರಲ್ಲ ಅಂದ್ರೆ ಇಲ್ಲೆಲ್ಲ ಎಲುಬು ಅದಾವ, ಪಕ್ಕೆಲುಬುಗಳು ಅಂತ ಕರೀತಾರೆ, ರಿಬ್ಸ್ ಅಂತ ಕರೀತಾರೆ ಇವಕ್ಕೆ. ಹ್ಞೂ ಅಂತೀರಾ? ಈಗ ಇದರಿಂದ ತೊಗೊಂಡಿದ್ದು ಗಾಳಿ ತೊಗೊಂಡಿದ್ರಿಂದ ಇದು ತಳಗಿಳಿಯತ್ತಿತ್ತು, ಹೊಟ್ಟೆ ಮುಂದಕ್ಕೆ ಬರತ್ತಿತ್ತು ಅಂತ ಅರ್ಥ. ಈಗ ಹೊಟ್ಟಿನೇ ಫುಲ್ ಅದ. ಹೊಟ್ಟೆ ಹೆಂಗದ? ಫುಲ್ ಅದ. ಸ್ವಲ್ಪ ಈ ಕಡೆ ಪ್ರೆಸ್ ಮಾಡಿದ್ರೆ ಒಫೆ ಇಲ್ಲಿಗೆ ಸರಿತದ, ಒಫೆ ಇಲ್ಲಿಗೆ ಬರ್ತದ, ಮ್ಯಾಲ ಹರದ. ಉಸಿರಾಟ ಸ್ವಲ್ಪ ಏರ್ಪೇರ್ ಮಾಡಿದ್ರೆ ಅಂದ್ರೆ ಕೆಮ್ಮಿ ಸೀದಾ ಕುಂದ್ರದಾತ ಹಿಂಗೆ ಕಡ ತಿಳಿಲಾತಿಲ್ಲ. ನಾನು ಉಸಿರೇ ಕಟ್ಟಾಕೈತಿ, ಆ ರೇಂಜಿಗೆ ತಿಂದಿರ್ತೀರಿ. ಇಲ್ಲಾಂದ್ರೆ ದಪ್ಪ ಇರೋರು ಮಕ್ಕೊಂಡ ತಿಳ್ಕೊರಿ, ಹೊಳ್ಳಿ ಇದು ಇಲ್ಲಿಗೆ ಬಂದಿರ್ತದ ಉಸಿರಾಟದಾರ, ನಿಂತ ಬಿಟ್ಟಿರ್ತೈತಿ. ಎದಕ್ಕೆ ನಿಂದಿರ್ತೈತಿ? ಇದೇ ರೀಸನ್, ಒಫೆನೆ ಮೇನ್ ಕಾರಣ. ಸೊ ಜಠರದ ಪದರವನ್ನು ರಚನೆ ಮಾಡ್ಯಾರಂತೀರಿ, ಪರಿವರ್ತನೆಗಳು ಅನುಲೇಪಕ. ಹ್ಞೂ ಅಂತೀರಿ, ಹ್ಞೂ ಅಂತೀರಿ. ಎರಡನೇದು ಮೂತ್ರಚೀಲವನ್ನ ರಚನೆ ಮಾಡಿರ್ತಾರೆ. ಯಾವ ಚೀಲವನ್ನ? ಮೂತ್ರಚೀಲವನ್ನ. ಮೂರನೇದು ಶ್ವಾಸಕೋಶಗಳು ಹೊರಪದರವನ್ನು ರಚನೆ ಮಾಡಿದವರು ಯಾರಪ್ಪ ಅಂತ ಕೇಳಿದ್ರೆ ಇವರೇ. ಶ್ವಾಸಕೋಶಗಳಲ್ಲಿ ಅಲ್ವಿಯೋಲೈಗಳು, ಗಾಳಿಗೂಡುಗಳು ಕಂಡು ಬರ್ತಾವ, ಅದನ್ನು ಹೇಳ್ತೀನಿ. ಅದನ್ನು ರಚನೆ ಮಾಡಿದವರು ಚಪ್ಪಟೆ ಅನುಲೇಪಕಗಳು. ಆದ್ರೆ ಇವು ಶ್ವಾಸಕೋಶದ ಹೊರಪದರವನ್ನು ಮತ್ತು ಹಿಗ್ಗುವ ಮತ್ತು ಕುಗ್ಗುವ ಸಾಮರ್ಥ್ಯವನ್ನು ಹೊಂದಿರ್ತಾವಲ್ಲ, ಅಂತ ಸಾಮರ್ಥ್ಯವನ್ನು ರಚನೆ ಮಾಡುವಂಥವ್ರು ಯಾರಪ್ಪ ಅಂತ ಕೇಳಿದ್ರೆ ಪರಿವರ್ತನೆಗೊಳ್ಳುವ ಅನುಲೇಪಕ ಅಂಗಾಂಶ. ಯಾವ ಅನುಲೇಪಕ ಅಂಗಾಂಶ? ಯಾವ ಅನುಲೇಪಕ ಅಂಗಾಂಶ? ಪರಿವರ್ತನೆಗೊಳ್ಳುವ ಅನುಲೇಪಕ ಅಂಗಾಂಶ. ಎಸ್, ಹ್ಞೂ ಅಂತೀರಿ? ತಿಳಿತೋ ತಿಳಿದಂಗಾಯ್ತೋ? ತಿಳಿದಂಗಾಯ್ತೀರಾ? ಎಸ್. ಹಂಗಂದ್ರೆ ಬರೀತೀರಾ ಹೇಳ? ನಾ ಹೇಳ್ಬೇಕಂದ್ರೆ ಇದೆಲ್ಲ ಅಳಕಿಸಿ ಇನ್ನೊಂದ್ಸಲ ಚಿತ್ತ ತೆಗಿಬೇಕಾತೈತ್ರಿ.
ಅಳ್ಕಸ್ರಿ ಸರ್, ಏನು ಹೋಗೋದದ? ಬ್ಯಾಡ ಸರ್, ಬರ್ಸ್ತೀನಿ.